ಇಲ್ಲ ಅಂದ್ರೆ ನಾವ್ ಇಷ್ಟು ಜನ ಬಂದಿದೀವಲ್ಲ, ನಮ್ಮ ಹೆಣಗಳು ಖಂಡಿತವಾಗ್ಲೂ ಕೂಡ ಇನ್ನು ನಾಲ್ಕೈದು ದಿವಸ ಬಿಟ್ರೆ ವಿಧಾನಸೌಧಕ್ಕೆ ಹೋಗ್ತಾರೆ. ಚಿತ್ರದುರ್ಗದಲ್ಲಿ ರಕ್ತ ಕೊಡ್ತೀವಿ, ಅದಕ್ಕೆ ಪ್ರಾಯಶ್ಚಿತ್ತ ನೋಡಿ ಅಂತ, ಅದಕ್ಕೆ ಪ್ರಾಯಶ್ಚಿತ್ತ ನೋಡಿ ಅಂತ. ಚಿತ್ರದುರ್ಗದಲ್ಲಿ ಈ ಮೈಯಲ್ಲಿರುವ ಅಷ್ಟು ರಕ್ತನ ಬಸದು ಕೊಟ್ಬಿಡ್ತೀವಿ. ಈ ಎಚ್ಚರಿಕೆ ಹೇಳ್ತಾ ಮಳೆ ಮಳೆ ಮಳೆ. ಇದು ನನಗೆ ನಾವು ಕೊಟ್ಟಂತ ಶಿಕ್ಷೆ. ಈ ಊರಲ್ಲಿ ಯಾವನ ಸತ್ರೆ ಅವನು ಗುಂಡಿ ಹೊಡಿಯಕ್ಕೆ ಯಾರು ಹೋಗ್ಬೇಕು? ಯಾವ್ದಾದ್ರು ದನ ಸತ್ ಬಿದ್ರೆ ಯಾರು ಹೋಗ್ಬೇಕು? ಯಾವಂದಾದ್ರು ಮನೆ ಟಾಯ್ಲೆಟ್ ಕಟ್ಕೊತು ಯಾರು ಹೋಗ್ಬೇಕು? ಯಾರಾದ್ರೂ ಮನೆ ಹತ್ರ ಮೋರಿ ಕಟ್ಕೊತು ಯಾರು ಹೋಗ್ಬೇಕು? ಎಲ್ಲಾದ್ರೂ ಕಕ್ಕಸ್ ಗುಂಡಿ ಇದ್ರೆ ಅದ್ರೊಳಗಡೆ ಯಾರು ಕ್ಲೀನ್ ಮಾಡ್ಬೇಕು? ಅದ್ರೊಳಗಡೆ ಇಳಿದು ಇಲ್ಲಿವರೆಗೂ ಜೀವ ಕೊಟ್ಟು ಸತ್ತೋರು ಯಾರು? ಇವತ್ತಿಗೂ ಕೂಡ ಪಂಚೆ ಎತ್ತಿ ಕಟ್ಕೊಂಡು ಬರ್ತಾರೆ ಅಂತ ಹೊಡಿತಾರೆ. ಆಯ್ತಾ? ತುಮಕೂರಿನಲ್ಲಿ ಮಾರಿರೋಳು ಒಬ್ಬ ತಾಯಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ರು, ಚೇರ್ ಮೇಲೆ ಕೂತಿದ್ರು. ನನ್ನ ಮುಂದೆ ಈ ಮಾದಿಗಿತ್ತಿ ಚೇರ್ ಮೇಲೆ ಕೂತ್ಕೊತಾಳಲ್ರಿ, ತುಳ್ದಾಗ ಸಾಯಿಸಿದ್ರು, ತುಳ್ದಾಗ ಸಾಯಿಸಿದ್ರು. ಯಾರಾದ್ರೂ ಕೈಗೆ ನನ್ನಂತ ನಂತರ ವಾಚ್ ಕಟ್ಕೊಂಡು ಹೋದ್ರೆ ಕೈ ಕತ್ತ ಸಾಕು. ಮದುವೆನಲ್ಲಿ ಕುದುರೆ ಮೇಲೆ ನಾನು ಮೆರವಣಿಗೆ ಹೋಗ್ತೀನಿ ಅಂದಿದ್ದಕ್ಕೆ ಅವ್ನು ನೋಡಿ ಸಾಯಿಸಿದ್ರು. ಇಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಒಂದ್ ಎರಡು ಮಾತು ಮಾತಾಡ್ಬೇಕು ಅಂತ ನಾವು ಬಂದಿದ್ದೀವಿ. ನಾವೆಲ್ಲಿಂದ ಬಂದಿದ್ದೀವಿ ಅಂತಂದ್ರೆ ಹರಿಹರ ಗೊತ್ತಲ್ಲ, ಅಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ನಡ್ಕೋತಾ ಇಲ್ಲಿ ಬಂದಿದ್ದೀವಿ. ಅಲ್ಲಿಂದ ನಡ್ಕೊಂಡ್ ಬಂದವ್ರು ನಾವ್ ಎಲ್ಲಿಗೆ ಹೋಗ್ತೀವಿ? ಬೆಂಗಳೂರವರೆಗೂ ನಡ್ಕೊಂಡೇ ಹೋಗ್ತೀವಿ ಈ ಸುಡು ಬಿಸಿಲಲ್ಲಿ. ಯಾಕೆ ನಾವೇನ್ ಬುದ್ಧಿಗೆಟ್ಟಿ ನಡೀತಾ ಇದ್ದೀವಾ? ತಿಕ್ಲ ಏನಿಲ್ಲ. ನಮ್ಗೆ ಕೆಲವೊಂದು ವಿಚಾರಗಳಿದಾವೆ. ಯಾಕೆ ನಡೀತಾ ಇದ್ದೀವಿ ಅಂತಂದ್ರೆ, ಈ Karnataka ರಾಜ್ಯ ಸರ್ಕಾರ ನಮ್ಗೆ ದಲಿತರಿಗೆ ಮೀಸಲಾತಿ ಕೊಡ್ತಾ ಇದೆ ಗೊತ್ತಲ್ಲ. ನಿಮ್ ಮಕ್ಕಳಿಗೆ ಸ್ಕೂಲಲ್ಲಿ ಸ್ಕೂಲ್ ಏನೋ ಸ್ಕಾಲರ್ಶಿಪ್ ಕೊಡೋದು, ಸ್ಕೂಲ್ಗೆ ಮತ್ತೆ ಕಾಲೇಜ್ಗೆ ಅಡ್ಮಿಷನ್ ಆಗ್ಬೇಕಾದ್ರೆ ಅಡ್ಮಿಷನ್ ಕೊಡೋದಕ್ಕೆ, ಕೆಲಸ ಕೊಡೋದಕ್ಕೆ ಒಂದಷ್ಟು ರಿಸರ್ವೇಶನ್ ಸಿಸ್ಟಮ್ ಅಂತ ಮೀಸಲಾತಿ ಇರ್ತದೆ. ಆ ಮೀಸಲಾತಿ ನಮ್ಗೆ ಕೊಡ್ತಾ ಇರುವಂತದ್ದು ಹದಿನೈದು ಪರ್ಸೆಂಟ್, ನೂರಕ್ಕೆ ಹದಿನೈದು, ನೂರಕ್ಕೆ ಹದಿನೈದು ರೂಪಾಯಿ ನಮಗೆ ಕೊಡಬೇಕು. ಆದ್ರೆ ಈ ನಮ್ಮ ದಲಿತರ ಜಾತಿನಲ್ಲಿ ನೂರ ಒಂದು ಜಾತಿಗಳಿದಾವೆ. ಎಷ್ಟು ಜಾತಿ ಇದೆ? ನೂರ ಒಂದು. ನೂರ ಒಂದು ಜಾತಿಗಳಿದಾವೆ. ಈ ನೂರ ಒಂದು ಜಾತಿನಲ್ಲಿ ಅತ್ಯಂತ ಕನಿಷ್ಠವಾಗಿ ತುಂಬಾ ಕಷ್ಟದಿಂದ ಬದುಕ್ತಾ ಇರೋ ಜಾತಿ ಯಾವುದು ಅಂತಂದ್ರೆ ಅದು ಹೊಲೆಮಾದಿಗರ ಜಾತಿ. ಸತ್ಯನಾ? ಈ ಊರಲ್ಲಿ ಯಾವನ ಸತ್ರೆ ಅವನು ಗುಂಡಿ ಹೊಡಿಯಕ್ಕೆ ಯಾರು ಹೋಗ್ಬೇಕು? ಯಾವ್ದಾದ್ರು ದನ ಸತ್ ಬಿದ್ರೆ ಯಾರು ಹೋಗ್ಬೇಕು? ಯಾವಂದಾದ್ರು ಮನೆ ಟಾಯ್ಲೆಟ್ ಕಟ್ಕೊತು ಯಾರು ಹೋಗ್ಬೇಕು? ಯಾರಾದ್ರೂ ಮನೆ ಹತ್ರ ಮೋರಿ ಕಟ್ಕೊತು ಯಾರು ಹೋಗ್ಬೇಕು? ಎಲ್ಲಾದ್ರೂ ಕಕ್ಕಸ್ ಗುಂಡಿ ಇದ್ರೆ ಅದ್ರೊಳಗಡೆ ಯಾರು ಕ್ಲೀನ್ ಮಾಡ್ಬೇಕು? ಅದ್ರೊಳಗಡೆ ಇಳಿದು ಇಲ್ಲಿವರೆಗೂ ಜೀವ ಕೊಟ್ಟು ಸತ್ತೋರು ಯಾರು?
ಹೌದಾ? ಆದ್ರೆ ನಮ್ಗೆ ಈ ಹದಿನೈದು ಕೆಲಸಗಳಿದಾವಲ್ಲ, ನೂರಕ್ಕೆ ಹದಿನೈದು ಕೆಲಸ ನಮ್ದು, ನೂರಕ್ಕೆ ಹದಿನೈದು ಕಾಲೇಜ್ ಅಡ್ಮಿಷನ್ ನಮ್ದು ಅಂತಿದೆಯಲ್ಲ, ಅದ್ರಲ್ಲಿ ನಮ್ಗೆ ಎಷ್ಟು ಸಿಗ್ತಾ ಇದೆ ಅಂತಂದ್ರೆ ಒಂದು, ಎರಡು. ತುಂಬಾ ಕಷ್ಟ ಬೀಳ್ತಾ ಇರೋದಾರು ಸಿಗ್ತಾ ಇರೋದು ಯಾರಿಗೆ? ನಮಗೆ ಸಿಗ್ತಾ ಇಲ್ಲ. ಒಂದು ಸಿಗ್ತದೆ, ಎರಡು ಸಿಗ್ತದೆ, ಇಲ್ಲ ಇಲ್ಲವೇ ಇಲ್ಲ. ಇಂಥ ಪರಿಸ್ಥಿತಿಲಿ ಬದುಕ್ತಿದ್ದೀವಿ. ಹಾಗಾದ್ರೆ ಏನಾಗ್ತಾ ಇದೆ ಮಿಕ್ಕಿದಂತಂದ್ರೆ, ಈ ನೂರ ಒಂದು ಜಾತಿಗಳಲ್ಲಿ ಮುಟ್ಟಿಸ್ಕೊಳ್ಳೋ ಜಾತಿ, ಮುಟ್ಟಿಸ್ಕೊಳ್ಳದೆ ಇರೋ ಜಾತಿಗಳಲ್ಲಿ ನಾವು ಯಾವ್ದಾದ್ರು ಊರಿಗೆ ಹೋದ್ರೆ, ದೇವಸ್ಥಾನಕ್ಕೆ ಹೋದ್ರೆ ಊರಿಗೆ ಬಿಡಲ್ಲ, ದೇವಸ್ಥಾನ ದೇವಸ್ಥಾನಕ್ಕೆ ಬಿಡಲ್ಲ, ನೀರಿಗೆ ಬಿಡಲ್ಲ, ಬಾವಿಗೆ ಬಿಡಲ್ಲ ಅನ್ನೋದು ಸಿಸ್ಟಮ್ ಇತ್ತು. ಈಗಲೂ ಎಲ್ಲಾ ಕಡೆ ತುಂಬಾ ಕಡೆ ಹಂಗಿದೆ. ಎಲ್ಲ ಬೆಂಗಳೂರಿನ ಕೆಲವು ಕಡೆ, ಎಲ್ಲೋ ಕೆಲವು ಕಡೆ ಹಂಗಾಗದೆ ಅಂತ ಅಂದ್ಬಿಟ್ಟು ಬೆಂಗಳೂರಲ್ಲಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಒಂದಿಷ್ಟು ಚೆನ್ನಾಗಾಗ್ಬಿಟ್ಟಿದ್ರೆ ಇಡೀ Karnataka ಏನು ಹಂಗಿಲ್ಲ. ಇವತ್ತಿಗೂ ಕೂಡ ಪಂಚೆ ಎತ್ತಿ ಕಟ್ಕೊಂಡು ಬರ್ತಾರೆ ಅಂತ ಹೊಡಿತಾರೆ, ಆಯ್ತಾ? ತುಮಕೂರಿನಲ್ಲಿ ಮಾದಿಗರು ಒಬ್ಬ ತಾಯಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದು, ಚೇರ್ ಮೇಲೆ ಕೂತಿದ್ಲು. ನನ್ನ ಮುಂದೆ ಈ ಮಾದಿಗಿತ್ತಿ ಚೇರ್ ಮೇಲೆ ಕೂತ್ಕೊತಾಳಲ್ಲಿ ತುಳ್ದಾಗ ಸಾಯಿಸಿದ್ರು, ತುಳ್ದಾಗ ಸಾಯಿಸಿದ್ರು. ಯಾರಾದ್ರೂ ಕೈಗೆ ನನ್ನಂತ ನಂತರ ವಾಚ್ ಕಟ್ಕೊಂಡು ಹೋದ್ರೆ ಕೈ ಕತ್ತರಿಸಾಕ್ರು. ಮದುವೆನಲ್ಲಿ ಕುದುರೆ ಮೇಲೆ ನಾನು ಮೆರವಣಿಗೆ ಹೋಗ್ತೀನಿ ಅಂದಿದ್ದಕ್ಕೆ ಅವ್ನು ನೋಡಿ ಸಾಯಿಸಿದ್ರು. ಇಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ನಾವೇನ್ ಮಾಡ್ತಾ ಇದ್ದೀವಿ? ಇಂಥ ದರಿದ್ರ ಪರಿಸ್ಥಿತಿಯಿಂದ ನಾವು ಆಚೆ ಬರ್ಬೇಕಣಪ್ಪ. ಈ ಹದಿನೈದು ಪರ್ಸೆಂಟ್ ಏನ್ ಮೀಸಲಾತಿ ಕೊಡ್ತಾ ಇದ್ರಲ್ಲ, ನಮ್ಮ ಜನಸಂಖ್ಯೆ ಹಲವಾರು ಆಯೋಗಗಳು ವರದಿಗಳು ಮಾಡಿದವಲ್ಲ, ಅದ್ರ ಪ್ರಕಾರ ನಮ್ಮ ಜನಸಂಖ್ಯೆ ಜಾಸ್ತಿ ಐತೆ. ನಮ್ ಜನಸಂಖ್ಯೆ ಪ್ರಕಾರ ಒಂದು ಆರು ಪರ್ಸೆಂಟ್ ರಿಸರ್ವೇಶನ್ ಕೊಡುವಂತ ಚೀಫ್ ಜಸ್ಟಿಸ್ ಆಗಿದ್ದವರು ಹೇಳವ್ರೆ, ಸದಾಶಿವ ಆಯೋಗದವ್ರು ವರದಿ ಹೇಳದೆ. ಎಷ್ಟೊಂದು ಈ ತರ ದೊಡ್ಡ ದೊಡ್ಡ ಮನುಷ್ಯಗಳು ಯಾಕೆ ಇವರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ? ಅವ್ರಿಗೊಂದು ಆರು ಪರ್ಸೆಂಟ್, ಹದಿನೈದು ಕೆಲಸ ಸರ್ಕಾರಿ ಕೆಲಸ ಇದ್ರೆ ಅದ್ರ ಒಂದು ಆರು ಕೆಲಸ ಮಾದಿಗರು ಕೊಡಿ, ಬದುಕತ್ತವು. ನಿಮ್ಮ ಹತ್ರ ಒದೆ ತಿಂದ್ರು, ನಿಮ್ ಕಕ್ಕಸ್ ಬಾಚಿದ್ರು, ನಿಮ್ ಗುಂಡಿಗೆ ಬೀಳ್ ಸತ್ರು, ನಿಮ್ ಮೋರಿ ಬಾಚಿದ್ರು, ನಿಮ್ ಮನೇಲಿ ಯಾರು ಸತ್ರೆ ಗುಂಡಿ ತೋಡಕ್ ಬಂದ್ರು, ನಿಮ್ ದನ ಸತ್ರೆ ಎತ್ತಕ್ ಬಂದ್ರು. ಅವ್ರ ಮಕ್ಕಳು ಇವತ್ತು ಓದಿ ದೊಡ್ಡವರಾಗ್ತಾವ್ರೆ, ಯೂನಿವರ್ಸಿಟಿಗಳಲ್ಲಿ ಇದಾರೆ, ಕಾಲೇಜ್ಗಳಲ್ಲಿ ಓದ್ತಾವ್ರೆ, ಅವರೆಲ್ಲ ಓದಿ ಅವರು ವಿದ್ಯಾವಂತರಾಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಕಾಶ ಕೊಟ್ರು, ಅವರೆಲ್ಲ ಓದ್ಕೊಂಡು ಆಚೆ ಬರ್ತಾದ್ಮೇಲೆ ಅವ್ರಿಗೆ ಕೆಲಸ ಬೇಕಲ್ಲ, ಕೆಲಸ ಸಿಗ್ತಾ ಇಲ್ಲಪ್ಪ, ಒಂದು ಆರು ಕೆಲಸನ ಕೊಡ್ರು ಅವ್ರಿಗೂ ಬದುಕಳ್ಳಿ, ಪಾಪ ಬಡಪಾಯಿಗಳು, ಅವ್ರ ಅವ್ರ ಪರಿಸ್ಥಿತಿ ತುಂಬಾ ಕೆಟ್ಟದಾಗದೆ ಅಂತ ವರದಿ ಕೊಟ್ರು. ಈ ತರ ನಮ್ಗೆ ಆ ಆರು ಪರ್ಸೆಂಟ್ ಬೇಕು ಅಂತ ಹೋರಾಟ ಮಾಡ್ತಾ ಇರೋದು ಎಷ್ಟು ವರ್ಷದಿಂದ ಗೊತ್ತೇನ್ರವ? ಮೂವತ್ತು ವರ್ಷದಿಂದ. ಮೂವತ್ತು ವರ್ಷದಿಂದ ಯಾವನ ನನಗೊಂದು ನ್ಯಾಯ ಕೊಡು, ನನಗೊಂದು ಹಕ್ಕು ಕೊಡು ಅಂತ ಮೂವತ್ತು ವರ್ಷ ಸಾಯ್ಬೇಕಾ? ನಮ್ಮ ಅಪ್ಪನ ಕಾಲಕ್ಕೆ ಇದು ಹೋರಾಟ ಶುರುವಾಯ್ತು. ನಾವು ಅವಾಗ ಚಿಕ್ಕ ಮಕ್ಕಳು. ಈ ಹೋರಾಟ ಶುರುವಾದಾಗ, ನಾನು ಈ ಹೋರಾಟಕ್ಕೆ ಹೋದಾಗ ನನ್ನ ವಯಸ್ಸು ಎಷ್ಟಿತ್ತು ಅಂದ್ರೆ ಗೊತ್ತಾ? ಹತ್ತೊಂಬತ್ತು ವರ್ಷದ ಹುಡುಗ ನಾನು.
ಮೂವತ್ತು ವರ್ಷ ಆಗೋಗದೆ, ನನಗೆ ಐವತ್ತಕ್ಕೆ ಹತ್ರ ಹತ್ರ ಬರ್ತಾ ಇದ್ದೀನಿ, ಇನ್ನೂವರೆಗೂ ಅದಾಗ್ಲಿಲ್ಲ ಅಂತಂದ್ರೆ ನನ್ನ ಮಕ್ಳಿಗೆ ಸಿಗ್ಲ. ಇನ್ನು ನನ್ನ ಮಕ್ಕಳು ಕೂಡ ನಮ್ಮಪ್ಪ ಮಾಡಿದ ಹೋರಾಟ ನಾನ್ ಮಾಡಿದ್ದಾಯ್ತು, ಈಗ ನಾನ್ ಮಾಡಿದ ಹೋರಾಟ ನನ್ನ ಮಕ್ಕಳು ಮಾಡ್ಬೇಕು. ಅವರು ಹಿಂಗೆ ಜೀವ ಪೂರ್ತಿ ಕಳ್ದ್ಬಿಡ್ಬೇಕಾ, ಕಳಿಬೇಕಾ? ಆದ್ರೆ ಅಂತ ಪರಿಸ್ಥಿತಿಯಲ್ಲಿ ಬಂದು ಕೂತಿದೀವಿ ನಾವು, ಅಂತ ಪರಿಸ್ಥಿತಿಯಲ್ಲಿ ಬಂದು ಕೂತಿದ್ದೀವಿ. ಅದಕ್ಕೆ ಈ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅದಲ್ಲ, ಅವ್ರನ್ನ ಕೇಳ್ತಾ ಇದೀವಿ, ಲೇ ಪುಣ್ಯಾತ್ಮ, ನೀನಿವತ್ತು ಮುಖ್ಯಮಂತ್ರಿ ಆಗಿರೋದಕ್ಕೆ ನಾವು ಕಾಣೋ ಕಾರಣ ಈ Karnataka ದ ಅರವತ್ತೇಳು ಪರ್ಸೆಂಟ್ ಅರವತ್ತೇಳು ಪರ್ಸೆಂಟ್ ಜನ ನಿನಗೆ ವೋಟ್ ಕೊಟ್ಟಿದೀವಪ್ಪ ನಾವು ದಲಿತರು. ನಮ್ದು ಐವತ್ತರಿಂದ ಐವತ್ತೈದು ಲಕ್ಷ ಓಟು ದಲಿತರದ್ದು ನೀನ್ ತಗೊಂಡು ಮುಖ್ಯಮಂತ್ರಿ ಆಗಿರೋದು. ನಿಮ್ಮ ಅಪ್ಪದಿರ ಮನೆ ಆಸ್ತಿಯನ್ನು ನಾವು ಕೇಳ್ತಾ ಇಲ್ಲಪ್ಪ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಆ ರಿಸರ್ವೇಶನ್ ನ, ಆ ಮೀಸಲಾತಿನ ನನ್ನ ಮಕ್ಕಳು ಬದಿ ಕಳ್ಳಿಕೊಂಡು ಕೊಡ್ರೋ ಅಂತ ಮೂವತ್ತು ವರ್ಷದಿಂದ ನಮ್ಮ ಅಪ್ಪದಿರಿಂದ ಕೇಳ್ಕೊಂಡ್ ಬರ್ತಾರೆ, ಇನ್ನೂ ಕೊಡ್ಬೇಕು. ಇಷ್ಟಾದ್ರೂ ಕೂಡ ಇವತ್ತರೆಗೂ ಕೂಡ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಇಲ್ಲ ಬಿಜೆಪಿ ಮತ್ತೆ ಅಧಿಕಾರ ಕೂತ್ಕೋತಾರೆ, ನಮಗ್ ಮಾತ್ರ ನ್ಯಾಯ ಕೊಡ್ತಾರೆ. ಇದು ಸಾಕು, ಇಲ್ಲಿಗೆ ಇದು ಕೊನೆ ಆಗಬೇಕು. ಇನ್ನ ಹೋರಾಟ ಗೀರಾಟ ಅಂತ ನಮ್ಮ ಜೀವನನ ಕಳ್ಕೊಳಕ್ ನಾವು ರೆಡಿ ಇಲ್ಲ. ನಮಗೆ ಹಕ್ಕು ಕೊಡ್ಬೇಕು, ಇಲ್ಲ ನೀನ್ ಕುರ್ಚಿ ಬಿಟ್ಟು ನೆಟ್ಟ ನೀನ್ ಮನೆಗೆ ಹೋಗ್ಬೇಕು, ನಿಮ್ಮ ಅಪ್ಪನ ಮನೆದೇನೋ ಆಸ್ತಿ ಕೊಡ್ಬೇಕಾಗಿಲ್ಲ ನನಗೆ ಅಂತ ಕೇಳ್ತಾ ಇದ್ದೀವಿ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಬ್ಬ ಸಚಿವ ಅವನಪ್ಪ, ಮಹಾದೇವಪ್ಪ ಅಂತ. ಆ ಮಹಾದೇವಪ್ಪ ಮೊನ್ನೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಗೊತ್ತು, ಅವ್ರಿಗೆಲ್ಲ ರಿಸರ್ವೇಶನ್ ಕೊಟ್ಬಿಡಪ್ಪ, ಅವ್ರ ಪಾಲು ಅವ್ರಿಗೆ ಹಂಚು ಅಂತ ಹೇಳಿದ್ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಯ್ತು ಆ ಒಳ ಮೀಸಲಾತಿ ಅವ್ರವ್ರ ಪಾಲ್ನ ಅವ್ರಿಗೆ ಹಂಚೋವರ್ಗು ಈಗ ಏನು ತುಂಬದೆ ಕೊರತೆ ಬಿದ್ದದಲ್ಲ ಕೆಲಸಗಳು, ಬ್ಯಾಕ್ಲಾಗ್ ಕೆಲಸ ಅಂತ ಕರೀತಾರೆ ಅದನ್ನ, ಅದನ್ನ ಇನ್ನೂ ತುಂಬಿಲ್ಲ. ಅದನ್ನ ಒಳ ಮೀಸಲಾತಿ ಜಾರಿ ಮಾಡಿದ್ಮೇಲೆ ಎಲ್ರಿಗೂ ಸಮನಾಗಿ ಹಂಚೋದಕ್ಕೆ ಅದನ್ನ ಇಟ್ಟಿದ್ದೀನಿ. ಒಳ ಮೀಸಲಾತಿ ಜಾರಿ ಮಾಡಿದ್ಮೇಲೆ ಅಂದ್ರೆ ನಮ್ಗೆಲ್ಲ ಸಿಗ್ಬೇಕಾದ್ರೆ ಆರು ಪರ್ಸೆಂಟ್ ಕೊಟ್ಟ ಮೇಲೆ ಅದನ್ನ ತುಂಬೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳೋರೆ ಸಿದ್ದರಾಮಯ್ಯ. ಆದ್ರೆ ಈ ಮಾದೇವಪ್ಪ ಸಿದ್ದರಾಮಯ್ಯ ಹೇಳಿದ ಮಾತನ್ನೂ ಮೀರಿ ನಾನು ಒಳ ಮೀಸಲಾತಿ ಏನ್ ಬೇಕಾಗಿಲ್ಲ, ನಾನು ಹಂಗೆ ತುಂಬ್ತೀನಿ ಅಂತ ಹೋದ್ರೆ, ನಾನು ಅವಲೇ ಹೇಳ್ದಲ್ಲ, ಆವಾಗ ನಮ್ಗೆ ಒಂದೇ ಒಂದ್ ಕೆಲಸನೂ ಸಿಗಲ್ಲ. ಮೂವತ್ತ ಮೂರು ಸಾವಿರ ಕೆಲಸ ಅಂತ ಇವತ್ತು ಪೆಂಡಿಂಗ್. ಮೂವತ್ಮೂರು ಸಾವಿರ ಕೆಲಸದಲ್ಲಿ ಅವ ಎಲ್ಲ ತುಂಬ್ಕೊಂಡು ಹೋಗ್ಬಿಟ್ರೆ ನಾವು ತಿರ್ಗಾ ಅವ್ರ ಮನೆ ಬಾಚಕ್ ಹೋಗೋಣ, ಕಕ್ಕಸ್ಗುಂಡಿ ಬೆಳೆಯಕ್ ಹೋಗೋಣ? ನಮ್ ತಾತನ ಕಾಲದಿಂದ ಇದೆ ಆಯ್ತು, ನಮ್ಮ ಅಪ್ಪನ ಕಾಲಕ್ಕಾಯ್ತು, ನಮ್ಮ ಕಾಲಕ್ಕಾಯ್ತು, ಏನ್ ನಮಗ್ ಬದುಕೋದು ಇಲ್ಲವೇ ಇಲ್ವಾ? ಅಷ್ಟು ಅನಾಥ ನನ್ನ ಮಕ್ಕಳ ನಾವು, ನಮ್ಮನ್ನ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ಇದು ನಮ್ ನೋವು. ಅದಕ್ಕೆ ಎಚ್ಚರಿಕೆ ಕೊಟ್ಕೊಂಡು ಹೋಗ್ತಾ ಇದೀವಿ. ಏನಂತ ಹೇಳ್ತಾ ಇದೀವಿ ಅಂದ್ರೆ, ಒಂದ ನಮಗ್ ಕೊಡ್ಬೇಕಾಗಿರೋ ಹಕ್ಕನ್ನ ನೀ ನಮಗ್ ಕೊಡ್ಲೇಬೇಕು. ನಿಮ್ಮ ಅಪ್ಪಂದೇನು ಕೊಡ್ತಾ ಇಲ್ಲ, ಕೊಡ್ಲಿಲ್ವಾ ನಮ್ಮ ಹೆಣಗಳನ್ನ ನೀವು ವಿಧಾನಸೌಧಕ್ಕೆ ಕರ್ಸ್ಕೊಳ್ಳಿ ಅನ್ನೋ ಎಚ್ಚರಿಕೆ ಕೊಟ್ಟೋಗ್ತಾ ಇದ್ದೀವಿ.
ಜೀವದ ಮೇಲೆ ಆಸೆ ಬಿಟ್ಟು ಜೀವದ ಮೇಲೆ ಆಸೆ ಬಿಟ್ಟು ಬಿಸಿಲು ಉರಿ ಬಿಸಿಲು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇದೇ ಹತ್ತನೇ ತಾರೀಕು ಚಿತ್ರದುರ್ಗದಲ್ಲಿ, ಅಪ್ಪ ನಮ್ಮ ಇಲ್ಲಿವರೆಗೆ ಹಾಳಾಗಿದ್ದಾಯ್ತು, ನಿನ್ ಹೊಟ್ಟೆ ಹಸು ತುಂಬಾ ದೊಡ್ಡದಿರ್ಬೋದು, ಬಹುಶಃ ನಮ್ಮ ರಕ್ತ ಕುಡಿದು ನೀನು ನೆಮ್ಮದಿ ಆಗಿರುವಂತ ನಮ್ಮೆಲ್ಲರೂ ರಕ್ತನ ಬಸ್ ಕೊಡ್ತಾ ಇದೀವಿ ಹತ್ತನೇ ತಾರೀಕು ಚಿತ್ರದುರ್ಗದಲ್ಲಿ. ಯಾರಿಗೋಸ್ಕರ ಇದು? ನಮಗಾಗಿ ಅಲ್ಲ. ನೋಡಿ ಇಲ್ಲಿ ಕೂತವಲ್ಲ ಮಕ್ಕಳು, ಈ ಮಕ್ಳಿಗೋಸ್ಕರ, ಈ ಮಕ್ಳಿಗೋಸ್ಕರ ಕೇಳ್ತಾರೆ. ನಾವು ಚಿತ್ರದುರ್ಗದಲ್ಲಿ ಹತ್ತನೇ ತಾರೀಕು ನಮ್ ರಕ್ತ ಬಸ್ ಕೊಡ್ತೀವಿ, ಕುಡಿಲಿ. ಆ ಪಿಶಾಚಿ ಅದೆಷ್ಟು ರಕ್ತ ಕುಡಿಬೇಕು ಅಂತಿದ್ಯೋ ಕುಡಿದು ಬಿಡ್ಲಿ. ಮೂವತ್ತು ವರ್ಷದಿಂದ ಹಿಂಗೆ ಆಗತ್ತೆ. ಹುಬ್ಳಿನಲ್ಲಿ ಸಮಾವೇಶ ಆಯ್ತು. ಆ ಸಮಾವೇಶಕ್ಕೆ ಹೋಗಿ ಅಕ್ಕು ಕೊಟ್ಬಿಡ್ತಾರೆ ಅಂತ ಆ ಏನೋ ಒಂದಷ್ಟು ಜನ ಬಾಗಲಕೋಟೆ ಅವರು, ಬಾಗಲಕೋಟೆ ಕಡೆಯಿಂದ ಬಂದ್ರು, ಬಾಗೇವಾಡಿ ಬಾಗೇವಾಡಿ ಅವರು ಬಿಜಾಪುರದವ್ರು ಅಲ್ಲಿಂದ ಬಂದ್ರು. ಆಕ್ಸಿಡೆಂಟ್ ಆಗಿ ಆರು ಜನ ಸತ್ತೋದ್ರು. ಬೆಳಗಾವಿನಲ್ಲಿ ವಿಧಾನಸೌಧ ವಿಧಾನಸಭೆ ನಡಿಬೇಕಾದ್ರೆ ಅಲ್ಲಿಗೆ ಕೊಡ್ರಪ್ಪ ನಮ್ಮ ಹಕ್ಕು ಅಂತ ಕೇಳ್ಕೊಂಡೋದ್ರು, ಕೈ ಕಾಲು ಮುರಿದು ಕಳ್ಸು. ಈ ತರ ಅದೆಷ್ಟು ಜನ ಜೀವ ಬಿಟ್ಬಿಟ್ರು, ಅದೆಷ್ಟು ಜನ ಕೈ ಕಾಲು ಕಳ್ಕೊಂಡ್ರು, ಅದೆಷ್ಟು ಜನ ರಕ್ತ ಹರಿಸ್ಕೊಂಡ್ರು. ಅವ್ರ ಮಕ್ಕಳು ಮರಿ ಇವತ್ತಿಗೂ ಕೂಡ ನೋಯ್ತಾ ಇದಾವೆ ಮನೆಯಲ್ಲಿ. ಇಷ್ಟೆಲ್ಲ ಜೀವ ತಿಂದ್ರು ಕೂಡ ನಮ್ಮ ಹಕ್ಕು ಕೊಡೋದಕ್ಕೆ ಆಯಪ್ಪ ಮುಂದೆನೆ ಬರ್ತಾ ಇದೆ. ಏನ್ ಮಾಡ್ಬೇಕಂತ ನಾವು ಎಷ್ಟು ವರ್ಷ ಬೇಡಬೇಕು? ಇದು ಯಾರು ತಪ್ಪು? ನಮ್ದೇ ತಪ್ಪು. ಇಲ್ಲಿ ಕೂತಿದ್ರಲ್ಲ ನೀವು, ನಿಮ್ದು ಮತ್ತು ನಂದು ತಪ್ಪು. ನಾವು ಅವ್ರಿಗೆ ಓಟ್ ಹಾಕಿ ಹಾಕಿ ಅವ್ನು ಮೋಸ ಮಾಡ್ಲಿ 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 ಅವನೇ ದೊಡ್ಡವನಂತ ಓಟ್ ಹಾಕಿ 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 ಅವನ ಗೆಲ್ಸಿ ಕೂರ್ಸಿ ಇವತ್ತು ನಾವು ನಮ್ ಜೀವ ತಗೊಳಪ್ಪ ಅಂತ ಹೊರಟಿದ್ವಿ. ಇದು ಮುಖ್ಯವಾಗಿ ಯಾರು ಇದ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ವಿದ್ಯಾವಂತರು, ನಮ್ಮ ಸಮುದಾಯದಲ್ಲಿರುವಂತ ವಿದ್ಯಾವಂತರ ಹುಡುಗರು ಮಾತಾಡ್ಬೇಕು. ಆದ್ರೆ ನಡ್ಕೊಂಬತ್ತಾ ಇದೀವಲ್ವಾ, ಯಾರು ನಡ್ಕೊಂಬತ್ತಾ ಇದೀವಿ ಗೊತ್ತಾ? ಕೂಲಿ ಮಾಡೋರು, ಕೆಲಸ ಇಲ್ದವರು, ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಉದ್ಯೋಗದಲ್ಲಿರೋರು. ನಾವು ನಡ್ಕೊಂಬತ್ತಾ ಇದೀವಿ. ಈ ಒಳ ಮೀಸಲಾತಿ ಬಂದ್ಮೇಲೆ ನಮಗೇನು ಇದರಿಂದ ಉಪಯೋಗ ಆಗಲ್ಲ. ಅಟ್ಲೀಸ್ಟ್ ನಮ್ಮ ಸಮುದಾಯದ ಮಕ್ಕಳಿಗೆ ವಿದ್ಯಾವಂತ ಸ್ಕೂಲು ಕಾಲೇಜ್ ಗೊತ್ತಾವಲ್ಲ, ಅವಕ್ಕೆ ಉಪಯೋಗ ಆಗ್ತದೆ, ಅವ್ರಿಗೆ ಒಳ್ಳೊಳ್ಳೆ ಕೆಲಸಗಳು ಸಿಗ್ತದೆ. ಒಂದು ನೂರು ಜನ ಇನ್ಸ್ಪೆಕ್ಟರ್ಗಳಿಗೆ ಕಾಲ್ ಮಾಡಿದ್ರೆ ಅದ್ರಲ್ಲಿ ಆರು ಜನ ಇನ್ಸ್ಪೆಕ್ಟರ್ಗಳು ಈ ಮಾದಿಗ ಸಮುದಾಯದಿಂದ ಬರ್ತಾರೆ. ಒಂದು ನೂರು ಜನ ಇಂಜಿನಿಯರ್ಗಳನ್ನ ಕಾಲ್ ಮಾಡಿದ್ರೆ ಅದ್ರಾಗ ಆರು ಜನ ಇವ್ರು ಆಗ್ತಾರೆ. ಒಂದು ನೂರು ಜನ ತಹಸೀಲ್ದಾರ್ನ ಕರೆದ್ರೆ ಒಂದು ಆರು ಜನ ತಹಸೀಲ್ದಾರ್ ನಮಗೆ ಸಿಗ್ತದೆ. ಯಾವುದೇ ಕಂಡೀಷನ್ ಇರೋದು ನಮಗೆ ಸಿಗ್ತದೆ ಡೈರೆಕ್ಟ್ ಆಗಿ. ಆದ್ರೆ ಇವತ್ತು ನೀವು ಹುಡುಕೊಂಬಂದ್ರು ಕೂಡ ಇಲ್ಲ ಕೆಲಸ, ಎಲ್ಲ ನಾಶ ಆಗೋದು. ಯಾರಿಗೆ ಲಾಭ ಇದು? ಕಾಲೇಜ್ಗಳಲ್ಲಿ ಯೂನಿವರ್ಸಿಟಿಗಳಲ್ಲಿ ಓದ್ತಾ ಇರುವಂತವ್ರು, ಅಥವಾ ಅಲ್ಲಲ್ಲಿ ಕಾಲೇಜ್ಗಳಲ್ಲಿ ಯೂನಿವರ್ಸಿಟಿಗಳಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ಇರೋರು, ಅವ್ರಿಗೆ ಸಿಗಬೇಕಾಗಿರೋ ಹಕ್ಕು. ಅವರಿಗೋಸ್ಕರ ನಾವು ಜೀವ ಬಿಟ್ಟು ಹೋಗ್ತಾ ಇದ್ದೀವಿ. ಈಗ ನಮಗೆ ಕೆಲವರು ಕೆಲಸ ಕೊಡ್ತಾರ? ನಮ್ಗೆ ಅಗತ್ಯ ಇಲ್ಲ. ಅವ್ರಿಗೋಸ್ಕರ ನಾವ್ ಇದನ್ನ ಸಾಯ್ತಾ ಇದ್ದೀವಿ. ನಿಮ್ಗೆ ಗೊತ್ತಿಲ್ಲ, ನೀವಾದ್ರೂ ಪಾಪ ಕೇಳ್ಸ್ಕೊಂತ ಇದ್ದಾರೆ ತಾಯಿದ್ರ. ಈ ಈ ಹೋರಾಟ, ಈ ಹಕ್ಕು ನಮಗೆ ಅಂತ ಗೊತ್ತಿರುವಂತಹ ವಿದ್ಯಾವಂತರ ಹುಡುಗರು ಬರ್ತಾ ಇಲ್ಲ ಬೀದಿ. ಅವ್ರು ಹೋಗಿ ಸಿದ್ದರಾಮಯ್ಯ ಕೇಳ್ರಪ್ಪ, ನೀವು ನಮ್ ಜೊತೆ ಬರಬೇಡಿ, ಹೋಗಲ್ಲ ಸಿದ್ದರಾಮಯ್ಯ ಕೇಳ್ರಿ, ಯಾಕೆ ಹೆಂಗ್ ಮಾಡ್ತಾ ಇದೀಯ ಅಂತ. ಆ ಎಸ್ ಸಿ ಮಹದೇವಪ್ಪರು ಕೇಳ್ರಿ, ಯಾಕೆ ನಮ್ ತಲೆ ಮೇಲೆ ಕಲ್ಲಾಗ್ತಾ ಇದೆಯಾ ಅಂತ ಹೋಗಿ ಕೇಳ್ರಪ್ಪ ನೀವು ವಿದ್ಯಾವಂತರು. ಓತಾನೆ ಭಯ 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 ಭಯ. ನಾನು ಹೇಳೋದು, ಈ ವಿದ್ಯಾವಂತರ ಹುಡುಗರು ಇದ್ದಾರಲ್ಲ, ಇನ್ ಸಾವಿರ ವರ್ಷ ಬದುಕಕ್ಕಾಗ್ತದ ನಾವು? ಈ ಭೂಮಿ ಇರೋವರೆಗೂ ಇರ್ತೀವ? ನಮ್ಮ ಸಮುದಾಯ ಸಿಗ್ಬೇಕಾಗಿರೋ ಹಕ್ಕನ್ನು ಕೇಳೋದಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಕು? ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ರ ನೌಕರರು, ಗೌರ್ಮೆಂಟ್ ಅಫಿಷಿಯಲ್ಸ್ ನಮ್ಮವರು, ಹೋಗ್ರಪ್ಪ ಫ್ರೀಡಂ ಪಾರ್ಕ್ ಹತ್ರ ಕೂತ್ಕೊಳ್ರಿ, ಧರಣಿ ಮಾಡ್ರಿ.
ನಿಮ್ಮ ಆ ಮುಖ್ಯಮಂತ್ರಿಗೆ ಹೇಳ್ರಿ, ಯಾಕ್ರಿ ನಮ್ಮ ಮಕ್ಳು ಮಕ್ಕಳ ಬದುಕನ್ನ ಹಾಳು ಮಾಡ್ತಾ ಇದ್ದೀರಿ ಅಂತ ಕೇಳ್ರಿ. ಕೇಳ್ತಾ ಇಲ್ಲ, ಎದುರ್ಕೋತಾ ಇದ್ದಾರೆ. ಅದ್ ಯಾಕೆ ನೀವು ನೋಡಿ ಎಷ್ಟು ಧೈರ್ಯ ಕೂತಿದ್ದೀರಿ. ಎದುರ್ಕತ್ತಾರೆ ಎದುರ್ಕತ್ತಾರೆ, ಭಯ ಹಂಗಾಗ್ಬಿಟ್ಟದೆ. ನಿಮಗಾಗಿ ನಾವು ಹೋಗ್ತೀವಿ, ಹೋಗ್ಲಿ, ನೀವು ಭಯದ್ರಿ ಇರ್ರಿ. ಕೊನೆ ಪಕ್ಷ ಮನೇಲಿ ಕೂತ್ಕೊಂಡಾದ್ರೂ ಒಂದು ಪತ್ರ ಬರೀರಿ ಸರ್ಕಾರಕ್ಕೆ, ನೀವು ಈ ಸಾರಿ ಒಳಮೀಸಲಾತಿ ಜಾರಿಗೆ ತರದೇ ಹೋದ್ರೆ ನಿಮ್ಮನ್ನ ನೆಕ್ಸ್ಟ್ ಚುನಾವಣೆಯಲ್ಲಿ ಸೋಲ್ಸ್ಬಿಡ್ತೀವಿ ನಾವು ಅಂತ ಬೆದರಿಕೆ ಹಾಕಿ ಬ್ಲಾಕ್ ಮೇಲ್ ಮಾಡಿ ಮಾಡ್ತಾ ಇಲ್ಲ. ಅದಕ್ಕೆ ನನಗೆ ತಲೆ ಕೆಟ್ಟೋಗ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಒಂದು ತಲೆ ಕೆಟ್ಟಾಗ ಹೇಳ್ತೀನಿ ತಿಳ್ಕೊಳ್ಳಿ, ಯಾಕಂದ್ರೆ ನನಗೆ ಸಮಾಧಾನ ಇಲ್ಲದಂಗೆ ಆಗ್ಬಿಟ್ಟಿದೆ. ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಏನ್ ಗೊತ್ತಾ, ನೀವು ಕೇಳಬೇಕಾದವ್ರು ಕೇಳ್ತಾ ಇಲ್ಲ, ಅವ್ರು ಮಾಡ್ಬೇಕಾದವ್ರು ಮಾಡ್ತಾ ಇಲ್ಲ, ಈ ನಮ್ ಜನ ಅರ್ಥ ಮಾಡ್ಕೊತಾ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಅವ್ರು ಓಟ್ ಹಾಕಿ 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 ಅವ್ರನ್ನೇ ಗೆಲ್ಲಿಸ್ತಾವ್ರೆ. ಈ ತಪ್ಪು ಯಾರಿಂದ ಯಾರಿಂದ ಆಗ್ತಾ ಇರೋದು? ನಮ್ಮಿಂದಲೇ. ನಮ್ಮಿಂದ ತಪ್ಪು ಆಗ್ತಾ ಇರುವಾಗ ತಪ್ಪಿಗೆ ಶಿಕ್ಷೆ ಬೇಕಲ್ವಾ? ನಮಗ್ ನಾವು ಶಿಕ್ಷೆ ಕೊಟ್ಕೋಬೇಕಲ್ವಾ? ತಪ್ಪನ್ನು ಸರಿ ಮಾಡ್ಕೋಬೇಕಲ್ವಾ? ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಈ ಸಮುದಾಯದ ಈ ಮಕ್ಕಳಿಗೋಸ್ಕರ ನಾನು ಈ ಕೆಲಸ ಮಾಡ್ತಾ ಇರೋದು, ನಾವೇನ್ ತಪ್ಪು ತಿಳ್ಕೊಳ್ಳುವಂಥದ್ದಿಲ್ಲ. ಇವತ್ತೇನಾಗದೆ ಯಾರೂ ಕೇಳ್ತಾ ಇಲ್ಲ, ಅವ್ರು ಭಯ ಬಿದ್ದವ್ರೆ, ಇವ್ರ ಮನೆಗಿರ್ತಾರೆ ಅವ್ರ ಮನೆಗಿರ್ತಾರೆ ಬಿಡು, ಏನಾಗ್ಬೇಕಾಗದ ಈಗ ಅನ್ನೋ ತರ ಪರಿಸ್ಥಿತಿ ಬಂದ್ಬಿಟ್ಟು ಆ ಸರ್ಕಾರದವರು ನಮ್ಮನ್ನು ಕೇರೆ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತೆ ನನ್ನ ಈ ಮಾದಿಗ ಸಮುದಾಯದ ವಿದ್ಯಾವಂತರು, ಕಾಲೇಜಲ್ಲಿರೋರು, ಪ್ರೊಫೆಸರ್ಗಳು, ಯೂನಿವರ್ಸಿಟಿಗಳಲ್ಲಿರೋರು, ಸಂಶೋಧನೆ ಮಾಡೋರು, ಗೌರ್ಮೆಂಟ್ ಅಫಿಷಿಯಲ್ಸ್, ಅವ್ರಿಗೆಲ್ಲರಿಗೂ ಕೂಡ ನಾನಿಲ್ಲಿ ಬಲವಂತ ಮಾಡ್ತಾ ಇದ್ದೀನಿ, ಅವ್ರನ್ನ ಆಗ್ರಹಿಸ್ತಾ ಇದ್ದೀನಿ. ನೀವು ನಾಳೆಯಿಂದ ನೀವು ನಾಳೆಯಿಂದ ಈ ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಬೇಕು. ನೀವು ಮಾಡದೆ ಹೋದ್ರೆ ನಿಮ್ಮ ನೀವು ನೀವು ಮಾಡ್ತಾ ಇರೋ ತಪ್ಪಿಂದ ಈ ಮಕ್ಕಳು ಭವಿಷ್ಯ ಕಳಕತ್ತವೆ. ಹಾಗಾಗಿ ನಿಮ್ಮ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತೀನಿ. ಯಾರ ತಪ್ಪಿಗೆ? ಸರ್ಕಾರಿ ನೌಕರರಲ್ಲ, ವಿದ್ಯಾವಂತರಿದ್ದಾರಲ್ಲ, ಕಾಲೇಜಲ್ಲಿ ಓದ್ತಿರೋದಿರಲ್ಲ, ಅಸಿಸ್ಟೆಂಟ್ ಪ್ರೊಫೆಸರ್ಗಳಿದಾರಲ್ಲ, ಗೌರ್ಮೆಂಟ್ ಅಫಿಷಿಯಲ್ಸ್ ಇದಾರಲ್ಲ, ನೀವು ಸರ್ಕಾರವನ್ನ ಕೆರಳಿಸ್ಬೇಕು, ಕೇಳಬೇಕು, ಅವ್ರ ವಿರುದ್ಧ ನಿಲ್ಬೇಕು, ಸರ್ಕಾರದ ವಿರುದ್ಧ ನಿಲ್ಬೇಕು, ಗಟ್ಟಿಯಾಗಿ ಮಾತಾಡ್ಬೇಕು. ಸ್ವಾತಂತ್ರ್ಯ ಸುಮ್ ಸುಮ್ಮನೆ ಬಂದಿಲ್ಲ, ಇದು ಕೂಡ ನಮ್ ಸ್ವಾತಂತ್ರ್ಯ ಬರ್ಬೇಕಾಗತ್ತೆ. ಕೇಳಿ, ನೀವು ಕೇಳಲೇಬೇಕು ಅಂತ ಆಗ್ರಹಿಸಿ ಒಂದು ಕೆಲಸ ಮಾಡ್ಬೇಕು ಅಂತಿದ್ದೀನಿ. ಯಾರೇ ತಪ್ಪು ತಿಳ್ಕೋಬೇಡಿ, ಮತ್ತೆ ಗಾಬರಿ ಬೀಳಬೇಡಿ. ಅರ್ಥ ಆಯ್ತಾ? ಇದು ಯಾವ ದೇವ್ರಿದು? ಕಲ್ಲೆ ಕಲ್ಲೆ ದುರ್ಗಮ್ಮ. ಕಲ್ಲೆ ದುರ್ಗಮ್ಮನ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಇವರೆಲ್ಲರೂ ಕೂಡ ಸರ್ಕಾರವನ್ನು ಆಗ್ರಹಿಸಬೇಕು. ಯಾಕೆಂದ್ರೆ ಇಲ್ಲಿ ಇಲ್ಲಿ ನೀವಿರಲ್ಲ, ಇಲ್ಲಿ ಹೇಳ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಫೋನ್ಗಳಲ್ಲಿ Live ಮಾಡ್ಕೊಂಡು ನೋಡ್ತಾವ್ರೆ. ಈಗ ನಾನು ಮಾತಾಡ್ತಿದ್ದೀನಲ್ಲ, ಈ ಮಾತನ್ನ Karnataka ದ ಸಾವಿರಾರು ಜನ ನೋಡ್ತಾವ್ರೆ. ಇಲ್ಲಿ ನೋಡಿ, ಅಲ್ಲಿ ಫೋನ್ ಇಟ್ಕೊಂಡವ್ರು ನೋಡಿ, ಇಲ್ಲಿ ಆ ಸಾವಿರಾರು ಜನ ನೋಡ್ತಾ ಇದಾರೆ Live ಅಲ್ಲಿ ನಾನು ಇಲ್ಲಿ ಮಾತಾಡ್ತಾರೋ ಮಾತನ್ನ. ಗೊತ್ತಾಯ್ತಾ? ಈ ಟಿವಿ ಬಂದಾಗ ನೀವು ನೋಡ್ತಿರಲ್ಲ, ಹಂಗೆ ಸಾವಿರಾರು ಜನ ನೋಡ್ತಾವ್ರೆ. ಆ ನೋಡ್ತಿರುವಂತ ಸಾವಿರಾರು ಜನಕ್ಕೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ಹೇಳೋದು, ಎಚ್ಚರಿಕೆ ಕೊಡೋದು, ನೀವು ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡದೆ ಹೋದ್ರೆ ನಾವು ನಮ್ಮ ಪ್ರಾಣಗಳನ್ನ ತ್ಯಾಗ ಮಾಡ್ಬಿಡ್ತೀವಿ.
ಅದಕ್ಕೆ ಮೊದಲನೇ ಹೆಜ್ಜೆಯಾಗಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಮಾಡಿರೋ ತಪ್ಪಿಗೆ ನಾವು ಶಿಕ್ಷೆ ತಗೋತೀವಿ. ನಮ್ಮ ಸಮುದಾಯದ ವಿದ್ಯಾವಂತರು, ನೌಕರರು ಏನ್ ಆಗ್ರಹಿಸ್ತಾ ಇಲ್ಲ, ಪ್ರೊಫೆಸರ್ಗಳು, ಅವರು ಇವರು ಏನೆಲ್ಲ ಇದಾರಲ್ಲ, ಪ್ರಿನ್ಸಿಪಲ್ಗಳು, ನಿಮ್ಮ ತಪ್ಪಿಗೆ ನಾವು ಶಿಕ್ಷೆಯನ್ನ ಮಾಡ್ಕೊತಾ ಇದ್ದೀವಿ. ನಿಮ್ಮ ತಪ್ಪಿಂದ ಅಧಿಕಾರಕ್ಕೆ ಬಂದಿರುವಂತಹ ಈ ಕಾಂಗ್ರೆಸ್ಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನಾನು ನಿಮ್ಮೆಲ್ಲರೂ ಕೂಡ ಏನ್ ಪ್ರಾಣವನ್ನ ತ್ಯಾಗ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಮೊದಲನೇ ಹೆಜ್ಜೆಯಾಗಿ ಇವತ್ತು ನಾನು ಚಡಿ ಏಟ್ ಹೊಡ್ಕೋತೀನಿ, ನನಗೆ ನಾನು ಹೊಡ್ಕೋತೀನಿ, ಯಾರಿಗೂ ನಾವು ಹಿಂಸೆ ಕೊಡೋದಲ್ಲ. ಅದನ್ನ ನೋಡಿ ಆದ್ರೂ ಈ ಈ ಒಂದು ಸಂದರ್ಭ ನನ್ನ ಮಾತನ್ನ ಈ Live ಮೂಲಕ ನೋಡ್ತಾ ಇದ್ದ ಸಾವಿರಾರು ಜನಕ್ಕೆ ಮನಸ್ಸು ಚುರ್ರೆಂದು ಅವ್ರ ಕರುಳೇನಾದ್ರು ಇದ್ರೆ, ಅವ್ರ ಜ್ಞಾನ ಇದ್ರೆ, ಅವ್ರಿಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಜಾಗೃತಿ ಆದ್ರೆ, ಪ್ರಜ್ಞೆ ಬಂದ್ರೆ, ನನ್ನ ಸಮುದಾಯದ ಪರವಾಗಿ ನಾನು ಮಾತಾಡ್ಬೇಕು ಅಂತ ನನ್ನ ಅಣ್ಣನೋ ನನ್ನ ತಮ್ಮನೋ ಕೇಳ್ಕೊತಾನೆ, ನಾನು ಮಾತಾಡ್ಬೇಕು ಅಂತ ಏನಾದ್ರು ಅವ್ರಿಗೆ ಅನ್ಸಿದ್ರೆ ನಾಳೆ ಮಾತಾಡ್ಲಿ, ಇಲ್ಲ ಅಂದ್ರೆ ನಾವ್ ಇಷ್ಟು ಜನ ಬಂದಿದೀವಲ್ಲ, ನಮ್ಮ ಹೆಣಗಳು ಖಂಡಿತವಾಗ್ಲೂ ಕೂಡ ಇನ್ನು ನಾಲ್ಕೈದು ದಿವಸ ಬಿಟ್ರೆ ವಿಧಾನಸೌಧಕ್ಕೆ ಹೋಗ್ತಾರೆ. ಚಿತ್ರದುರ್ಗದಲ್ಲಿ ರಕ್ತ ಕೊಡ್ತೀವಿ, ಚಿತ್ರದುರ್ಗ ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ರೆ ಹೆಣಗಳನ್ನೇ ಕಳಿಸ್ತೀವಿ. ಇಂಥ ಪರಿಸ್ಥಿತಿಲಿ ಇದ್ದೀವಿ. ನಾನು ಖಂಡಿತವಾಗ್ಲೂ ಇಡೀ Karnataka ದ ಎಲ್ಲ ವಿದ್ಯಾವಂತರಿಗೆ ಈ ಕೆಲಸವನ್ನ ನಾವೆಲ್ಲಾ ಕಡೆಯೂ ಮಾಡ್ತೀವಿ. ಇಲ್ಲೂ ಅಷ್ಟೇ. ಏನ್ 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 ದುರ್ಗಮ್ಮ ಇದು? ಕಲ್ಲೇ ದುರ್ಗವನ್ನು ಪ್ರಮಾಣ ಮಾಡಿ ಆ ತಾಯಿ ಮೇಲೆ ಆಣೆ ಮಾಡಿ ಇಡೀ Karnataka ದ ನನ್ನೆಲ್ಲ ಅಣ್ಣ ತಮ್ಮಂದ್ರಿಗೆ ನಾನು ಕೇಳ್ಕೊತಾ ಇದ್ದೀನಿ, ನೀವು ಈ ಸರ್ಕಾರದ ಪರವಾಗಿ ಏನಾದ್ರೂ ಕೂಡ ಸರ್ಕಾರದ ವಿರುದ್ಧವಾಗಿ ನಮ್ಮ ಹಕ್ಕು ನಮಗ್ ಬೇಕು ಅಂತ ನೀವು ಕೇಳ್ಕೊಳ್ಳದೆ ಹೋದ್ರೆ, ಸರ್ಕಾರವನ್ನು ಎಚ್ಚರಿಸದೆ ಹೋದ್ರೆ, ಈಗ ನಾನು ಸುಮ್ಮನೆ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ಇದು ನಿಜ ಆಗುತ್ತೆ. ನಾವು ಬಂದಿರೋರು ಯಾರು ಕೂಡ ಪ್ರಮಾಣ ಮಾಡಿ ಬಂದಿದ್ದೀವಿ. ನಮ್ಮ ಹಕ್ಕನ್ನ ನಾವು ತಗೊಳ್ದೆ ನಾವು ಮನೆಗಳಿಗೆ ಹೋಗಲ್ಲ, ನಮ್ಮ ಪ್ರಾಣಗಳು ಬರಲ್ಲ ಅಂತ ಹೇಳಿದ್ದೀವಿ. ನಮ್ಮ ಹೆಂಡತಿ ಮಕ್ಕಳಿಗೆ ಹೇಳಿ ಬಂದಿದ್ದೀವಿ. ಬರ್ಬೇಕಾದ್ರೆ ನಮ್ಮ ನಮ್ಮ ಹೆಂಡತಿ ಮಕ್ಕಳಿಗೆ ಹೇಳ್ದೀವಿ, ಅವ ತಾಯಿ ನಮ್ಮ ಹೆಂಡತಿ ಮಕ್ಕಳಿಗೆ ಹೇಳಿ ಬಂದಿದ್ದೀವಿ, ಹಕ್ಕು ತಗೊಂಡು ಮನೆಗೆ ಬರ್ತೀವಿ, ಹಕ್ಕು ತಗೊಂಡ್ ಬರ್ತೀವಿ, ನ್ಯಾಯ ತಗೊಂಡ್ ಬರ್ತೀವಿ. ನ್ಯಾಯ ಸಿಗದೆ ಹೋದ್ರೆ ನಮ್ಮ ಹೆಣ್ಗಳು ಬರ್ತವೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಎಲ್ಲ ನೋಡ್ತಿರೋರ್ಗೆ ಹೇಳ್ತೀವಿ, ನೀವು ಮಾಡಿರೋ ತಪ್ಪಿಗೆ ನೀವುಗಳು ವಿದ್ಯಾವಂತ ಸಮುದಾಯ ಏನಿದ್ದೀರಿ, ನೌಕರರು ಏನಿದ್ದೀರಿ, ನಿಮ್ಮ ಹಕ್ಕಿಗಾಗಿ ನೀವು ಆಗ್ರಹಿಸ್ತಾ ಇಲ್ಲ, ನೀವು ಮಾಡಿರೋ ತಪ್ಪಿಗೆ ನಾವು ಶಿಕ್ಷೆಗಳನ್ನ ಅನುಭವಿಸ್ತಾ ಇದ್ದೀವಿ. ನೋಡಿ, ನೀವು ಮಾಡಿರೋ ತಪ್ಪಿಗೆ ಇದು ನಮ್ಮ ಶಿಕ್ಷೆ. ನೋಡ್ಕೊಳ್ಳಿ, ವಿದ್ಯಾವಂತ ಸಮುದಾಯ ನೋಡ್ಕೊಳ್ಳಿ. ಇದು ಸುಮ್ಮನೆ ಏನೋ ಆಕ್ರೋಶದಿಂದ ಅಂತಲ್ಲ, ಹೊಟ್ಟೆ ಉರಿ ಈ ಮಕ್ಕಳ ಭವಿಷ್ಯಕ್ಕೋಸ್ಕರ. ನೀವು ನಿಮ್ಮ ಹಕ್ಕನ್ನ ಕೇಳ್ತಾ ಇಲ್ಲ, ನೀವು ನಿಮ್ಮ ಹಕ್ಕನ್ನ ಕೇಳ್ತಾ ಇಲ್ಲ. ಹಾಗಾಗಿ ಇದು ನಾನು ನನಗೆ ಕೊಟ್ಕೊತಾ ಇರೋ ಶಿಕ್ಷೆ. ಇದು ನಮ್ಮ ಹಕ್ಕಿಗಾಗಿ, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ಇದು ನಾವು ನಮಗೆ ಕೊಟ್ಕೊತಾ ಇರೋ ಶಿಕ್ಷೆ. ಇದು ನಾವು ನಮಗೆ ಕೊಟ್ಕೊತಾ ಇರೋಂತ ಶಿಕ್ಷೆ. ಇದು ಯಾವ ತಾಯಿ ಇದು? ಕಲ್ಲೇ ದುರ್ಗಮ್ಮನ ಆಣೆ ಹಾಗೂ ಹೇಳ್ತಾ ಇದ್ದೀವಿ, ನಾವು ವಿಧಾನಸೌಧಕ್ಕೆ ಬರುವವರೆಗೆ ಈ ಹಕ್ಕನ್ನ ನೀವೆಲ್ಲರೂ ಆಗ್ರಹಿಸಿ ಈ ನನ್ನ ಮಕ್ಕಳ ಭವಿಷ್ಯಕ್ಕೆ ಕೊಡಿಸ್ತೇ ಹೋದ್ರೆ ನಮ್ಮ ಹೆಣಗಳಿಗೆ, ನಮ್ಮ ಸಾವುಗಳಿಗೆ ನನ್ನ ಸಮುದಾಯದ ನಾಯಕರ ಕಾರಣ ಆಗ್ತಾರೆ. ಎಷ್ಟು ಸಚಿವರಿದ್ದಾರೆ, ಎಷ್ಟು ಎಂ ಎಲ್ ಎಗಳಿದ್ದಾರೆ, ಒಬ್ಬರೂ ಮಾತಾಡ್ತಾ ಇಲ್ಲ. ಅವ್ರ ಮಕ್ಕಳಿಗೆ ಟಿಕೆಟ್ ಕೇಳ್ತಾರೆ, ಆ ಅವ್ರ ಮಕ್ಕಳಿಗೆ ಏನೋ ಸಚಿವ ಸ್ಥಾನ ಕೇಳ್ತಾರೆ, ಅವ್ರ ಮಕ್ಕಳಿಗೆ ಬೇಕು ಬೇಕಾದ ಬಿಸ್ನೆಸ್ ಕೇಳ್ತಾರೆ. ಆದ್ರೆ ಈ ಮಕ್ಕಳ ಪರವಾಗಿ ಮಾತಾಡ, ನಿಮ್ಗೆ ಓಟ್ ಹಾಕಿ ಒಳಗಡೆ ಕಳ್ಸಿದೀವ ಅಂತ ಕೇಳಿದ್ರೆ ನನ್ನ ಜಾತಿಯ ಮಿನಿಸ್ಟ್ರು ಎಂ ಎಲ್ ಎಗಳೇ ಮಾತಾಡ್ತಾ ಇಲ್ಲ. ಸೊ ನಿಮ್ಮನ್ನೇ ಗೆಲ್ಸ್ ಕಳ್ಸಿದೀವಲ್ಲ, ನಿನ್ನ ಸಮುದಾಯದ ನಾನು ಅನ್ನೋದ ನಾಚಿಕೆ ಬಿಟ್ಕೋಬೇಕಲ್ಲ, ಅದಕ್ಕೆ ಪ್ರಾಯಶ್ಚಿತ್ತ ನೋಡಿ ಅಂತ, ಅದಕ್ಕೆ ಪ್ರಾಯಶ್ಚಿತ್ತ ಇವಂತ. ಇಲ್ಲ ಇಲ್ಲ ಇರಿ ಇರಿ, ಅದಕ್ಕೆ ಪ್ರಾಯಶ್ಚಿತ್ತ. ಇನ್ನಾದ್ರೂ ನಿಮ್ಮ ಮನಸ್ಸು ಕರಗಲಿಲ್ಲ ಅಂತಂದ್ರೆ ಚಿತ್ರದುರ್ಗದಲ್ಲಿ ಈ ಮೈಯಲ್ಲಿರೋ ಅಷ್ಟು ರಕ್ತನ ಬಸದು ಕೊಟ್ಬಿಡ್ತೀವಿ. ಈ ಎಚ್ಚರಿಕೆ ಹೇಳ್ತಾ ನೋಡಿ, ಇದು ನನಗೆ ನಾವು ಕೊಟ್ಕೊಳ್ತಾ ಶಿಕ್ಷೆ, ಇದು ಶಿಕ್ಷೆ. ಈ ಶಿಕ್ಷೆ ಇನ್ನು ನಡಿಬಾರ್ದು ಅನ್ನೋದಾದ್ರೆ ಈ ನನ್ನ ಪ್ರಜ್ಞಾವಂತ ಸಮಾಜ, ವಿದ್ಯಾವಂತರು, ನೌಕರರು ಈ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ, ತಾಯಿ ತಾವ್ಯಾರು ಬೇಜಾರು ಮಾಡ್ಕೊಂಬೇಡಿ, ಈ ಮಕ್ಕಳಿಗೋಸ್ಕರ ನಾನು ಮಾಡಿದ್ದು. ನಿಮ್ಮ ಆಶೀರ್ವಾದ ಇರುತ್ತೆ. ಬೆಳಗ್ಗೆ ನಾವಿಲ್ಲಿಂದ ನಡ್ಕೊಂಡು ಮುಂದಿನ ಊರಿಗೆ ಹೋಗ್ತೀವಿ, ನೀವೆಲ್ಲ ನಮ್ ಜೊತೆ ಬಂದು ನಮ್ಮನ್ನು ಕಳ್ಸ್ಕೊಡ್ಬೇಕು. ಕಳ್ಸ್ಕೊಡ್ತೀರಾ? ನಮಸ್ಕಾರಮ್ಮ. ಆಯ್ತು.